ನೋಡ್ರಿ, ಇದು ಏಳು ಮಕ್ಳ ತಾಯಿ ಅಂದ್ರೆ ಶಿರಾಳಿ ಅಂತಂದು ಹೇಳಿ ಮಾಡಿರ್ತೀವಿ ನಾವು. ಶಿರಾಳ ಷಷ್ಠಿ ಅಂತಂದು ಪೂಜೆ ಮಾಡಿರ್ತೀವಿ. ಇದ್ರ ಮನಿಯೊಳಗೆ ನಾನು ಗೊಂಬೆ ಮಾಡೇನಿ ನೋಡ್ರಿ ಇವನ್ನೆಲ್ಲಾನು. ಇಲ್ಲೇ ಈಗ ಇಲ್ಲಿ ಇಲ್ಲಿ ಇಲ್ಲಿದ್ದ ಇಲ್ಲಿದ್ದಾವ ನೋಡ್ರಿ. ಈಕಿದ ತಾಯಿದು ಒಂದು ಕತಿನ ಅದ ರೀ ಇದಕ್ಕೊಂದು. ಈಕಿಗೆ ಏಳು ಮಕ್ಳು ಇರ್ತಾವು. ಈಕೆ ಎಲ್ಲಾನು ಇಲ್ಲಿ ಕೆರೆ ಅದ ರೀ. ಇದು ಇಲ್ಲಿ ಕೆರಿ, ಇದು ಎತ್ತು, ಇದು ಗಿಡದ ತಳಗ ಆಕಿ ಇಲ್ಲಿ ಕುತ್ಕೊಂಡಿರ್ತಾಳೆ. ಕೆರೆ ದಂಡಿಗೆ ಗಿಡ ಇರ್ತದ, ಗಿಡದ ತಳಗ ಈಕಿ ಇಲ್ಲಿ ಕುತ್ಕೊಂಡಿರ್ತಾಳ್ರಿ. ಇವಿಷ್ಟು ಮಕ್ಕಳು ಇಲ್ಲೆಲ್ಲ ತಲೆ ಮೇಲೆ ಒಂದು ಬುಟ್ಟಿ ಅದ. ಇಲ್ಲಿ ಒಂದು ಹಂಗ ಒಂದು ಬುಟ್ಟಿ ಹಂಗ ಮಾಡೇನಿ ನೋಡ್ರಿ. ಇವನ್ನೆಲ್ಲ ನೀವು ಸಣ್ಣ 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 ಮಕ್ಳು ಇರ್ತಾವ ನೋಡ್ರಿ ಅವು. ಏಳು ಮಕ್ಳ ತಾಯಿದು ಕತಿ ಅಂತಂದು ಹೇಳ್ತಿರ್ತಾರೆ ಈಕಿದ. ಇದೊಂದು ಕತಿ ಅದ. ಇದನ್ನ ಬೇಕಾದ್ರೆ ನೀವು ಕತಿ ಪೂರ್ತಿ ನೀವು ಕೇಳ್ರಿ, ನಾ ಹೇಳ್ತೇನಂತ ಇದು ಹೆಂಗದ ಅನ್ನೋದು. ಮೊದ್ಲಿಗೆ ಇದನ್ನ ವಿಡಿಯೋ ಸ್ಕ್ರಿಪ್ಟ್ ಮಾಡ್ಲಾರ್ದಂಗ ಕೊನಿ ತನಕ ಈ ವಿಡಿಯೋ ನೋಡ್ರಿ, ಹೆಂಗಾಗಿತ್ತು ಅನ್ನೋದನ್ನ ಹೇಳ್ರಿ. ಈಕಿ ತವ್ರ ಮನಿಗೆ ದೊಡ್ಡ ಗೌಡ್ರ ಮನೆತನ ಸೊಸಿ ಇರ್ತಾಳ್ರಿ ಈಕಿ ಶಿರಾಳಿ ಅನ್ನಕಿ. ಈಕಿ ತನ್ನ ಸಣ್ಣ ಮಗನ ಕ ಒಬ್ಬ ಹುಡುಗನ್ನ ಇಲ್ಲೇ ಬಿಟ್ಟು ಕರ್ಕೊಂಡು ಹೋಗಿರ್ತಾಳ್ರಿ. ಸಣ್ಣ ಹುಡುಗನ ಕರ್ಕೊಂಡು ಹೋಗಿರ್ತಾಳ್ರಿ ಈಕಿ. ಬಗಲಾಗ ಒಂದು ಇಲ್ಲಿ ತೊಡಿ ಮೇಲೆ ಒಂದು ಮಗು ಅದ ನೋಡ್ರಿ, ಅಲ್ಲೇ ಕರ್ಕೊಂಡು ಹೋಗಿರ್ತಾಳ. ತವ್ರ ಮನೆಯಿಂದ ಬರೋ ಮುಂದೆ ಆಕಿಗೆ ಕರ್ಚಿಕಾಯಿ, ಆಮೇಲೆ ಬುತ್ತಿ, ಮೊಸರು ಬುತ್ತಿ, ಶಾವ್ಗಿ ಪಾಯಸ, ಉಪ್ಪಿನಕಾಯಿ ಎಲ್ಲ ಕೊಟ್ಟು ಕಳ್ಸಿರ್ತಾರ. ಅವಾಗ ಇಲ್ಲಿ ಬರ್ಬೇಕು ಅಂತಂದು ಕುತ್ಕೊಂಡು ಅಲ್ಲಿ ಕೆರೆ ದಂಡಿ ಕುತ್ಕೊಂಡಿರ್ತಾಳ. ಅವಾಗ ಅವ್ರ ಮಾವ ಊರ್ ಗೌಡ ಇರ್ತಾನ. ಆ ಗೌಡ ಅದನ್ನ ಏನ್ ಮಾಡ್ತಿರ್ತಾನ ಅಂದ್ರೆ ಕೆರೆ ಕಟ್ಟಿಸ್ಬೇಕು ಅಂತ ಕೆರೆ ಕಟ್ಸಿರ್ತಾನ. ಅದಕ್ ನೀರ್ ಬಂದಿರಂಗಿಲ್ರಿ ಅಲ್ಲಿ. ಆ ನೀರ್ ಬಂದಿಲ್ಲ ಅಂತ ಅನ್ನೋದಕ್ಕೆ ಅಲ್ಲಿ ಆ ಮೊಮ್ಮಗನ್ನ ಇದನ್ ಕೊಟ್ಟಿರ್ತಾರ್ರಿ ಅಲ್ಲಿ. ಅದನ್ನ ಬಲಿಗಂತ ಅಂತಾರಲ್ರಿ, ಒಟ್ಟ ಅಲ್ಲಿ ಹುಡುಗನ್ ಇದನ್ ಮಾಡಿದ್ರ ನೀರ್ ಬರ್ತದ ಅಂತಂದ್ ಹೇಳಿರ್ತಾರ ನೋಡ್ರಿ. ಅದಕ್ಕ ನೀರ್ ಬರ್ಲಿ ಅನ್ನೋದಕ್ಕೆ ಅವ್ರ ಮಾವು ಕೊಟ್ಟು ಇದ್ ಮಾಡಿರ್ತಾನ. ನೀರ್ ಬಂದಿರ್ತದ್ರಿ. ಈಕಿ ಬಂದು ಯಾರ್ ಕಡೆ ಇದನ್ ಮಾಡ್ಸ್ಯಾರೋ ಏನೋ, ಕೆರಿ ಒಳಗ್ ನೀರ್ ಅದ ತಂಪದ ಅಂತಂದ್ ಹೇಳಿ ಅಲ್ಲಿ ಕುತ್ಕೊಂಡು ಕೆರಿ ದಂಡಿ ಕುತ್ಕೊಂಡು ಊರಿಗೆ ಬಂದ್ಮೇಲೆ ಕೆರಿ ದಂಡಿ ಕುತ್ಕೊಂಡು ಇದನ್ ಮಾಡ್ತಿರ್ತಾಳ. ಆಕಿ ಮಕ್ಕಳು ಎಲ್ಲಾರು ಅಲ್ಲಿ ಬರ್ತಾವ್ರಿ ಮಕ್ಳು. ಆಕಿಗೆ ಇಷ್ಟು ಮಕ್ಳುನು ಬರ್ತಾವು. ಇನ್ನೊಬ್ಬ ಹುಡುಗ ಬಂದಿರಂಗಿಲ್ಲ. ನನ್ ಇನ್ನೊಂದ್ ಹುಡುಗ ಬರ್ಲಿಲ್ಲ ನೋಡು, ಎಲ್ಲಾರ್ಗುನು ಹಾಕಿ ಕೊಟ್ಟೆ ನಾನು ಅಂತಂದ್ ಹೇಳಿ ಎಲ್ಲಾ ಹುಡುಗರಿಗೂ ತನ್ನ ಮಕ್ಳಿಗೆ ಕರೆದು ಬುತ್ತಿ, ಮೊಸರು ಬುತ್ತಿ, ಉಪ್ಪಿನಕಾಯಿ, ಶಾವ್ಗಿ ಪಾಯಸ, ಕರ್ಚಿಕಾಯಿ ಎಲ್ಲ ಹಾಕಿ ಕೊಡ್ತಾಳ್ರಿ ಆಕಿಗೆ. ಇನ್ನೊಂದು ಮಗ ಬರ್ಲಿಲ್ಲ ಅಂತಂದು ಆ ಹುಡುಗನ ಹೆಸರು ಕೂಗಿ ಆಕಿ ಕರಿತಾಳ್ರಿ. ಆ ಹುಡುಗನ, ಬಾರಪ್ಪ ಎಲ್ಲಿದ್ದಿ ನೀನು, ನೀನು ಬಂದ್ ತಿನ್ನು ಅಂತ ಅಂದ ತಕ್ಷಣ ಆ ಹುಡುಗ ಕೆರೆಯಾಗಿಂದ ಎದ್ದು ಬರ್ತದ್ರಿ ಅದು. ಅವಾಗ ಎದ್ದು ಬಂದ ತಕ್ಷಣ ಅವಂಗೂ ಹಾಕಿ ಕೊಡ್ತಾಳ. ಆಮೇಲೆ ಮನಿಗೆ ಇಷ್ಟನ್ನು ಕರ್ಕೊಂಡ್ ಬರ್ತಾಳ. ಅವ್ರ ಮಾವು ನೋಡಿ ಈ ಹುಡುಗನ್ ಹೆಂಗ್ ಕರ್ದೇವ, ಇಲ್ಲ ನಾನು ಅಲ್ಲಿ ಕೆರೆ ದಂಡಿ ಕುತ್ಕೊಂಡಿದ್ದೆ, ಅಲ್ಲಿ ಕರೆದೆ ನಾನು, ಎಲ್ಲಾರು ಬಂದಿದ್ರು, ಇವ್ನು ಬಂದಿದ್ದಿಲ್ಲ ಅಂತ ಇವ್ನ ಹೆಸರು ಕೂಗಿ ಕರೆದೆ ನಾನು, ಇವನು ಬಂದ, ಅದಕ್ಕೆ ನೋಡ್ರಿ ಅಂತಂದು ಹೇಳ್ತಿರ್ತಾಳ ಆಕಿ. ಅವಾಗ ಹೇಳಿದ್ಮೇಲೆ ಅವ್ನ ಮಾವಗ ಆಶ್ಚರ್ಯ ಆಗ್ತದೆ. ಇಲ್ಲ ನಾ ಹಿಂಗೆ ಕೆರೆ ಕಟ್ಸಿದ್ನೆಲ್ಲ, ನೀರ್ ಬಂದಿದ್ದಿಲ್ಲ, ಹುಡುಗನ್ ಇದ್ ಕೊಟ್ರೆ ನೀರ್ ಬರ್ತದಂದ್ರು, ಅದಕ್ಕೆ ನಾನು ನೀರ್ ಇದನ್ ಮಾಡಿದ್ವಿವಾ, ನೀನು ಪತಿವ್ರತ ಇದ್ದಿದಿ ನಿನಗ ಅಂತಂದು ಹೇಳಿ ಇವತ್ತಿಂದ ನಿನಗೆ ಹಬ್ಬ ಮಾಡ್ತಾರವ, ಮಕ್ಳ ಹಬ್ಬ ಅಂತ ಮಾಡ್ತಾರ ಅಂತಂದು ಹೇಳಿ ಅದಕ್ಕೆ ಇವತ್ತಿನ ದಿವಸ ಮಕ್ಳ ಹಬ್ಬ ಅಂತಂದ್ ಮಾಡಿ ಇಷ್ಟೆಲ್ಲ ಮಾಡ್ತಾರ ನೋಡ್ರಿ. ಇದು ಕತಿ ಹಿಂಗದ. ಇವನ್ನೆಲ್ಲ ನಾ ಮನಿ ಒಳಗ ಮಾಡಿದ್ದೆ ನೋಡ್ರಿ ಮಕ್ಳದ್ ಸಲುವಾಗಿ ಅಂತಂದು ಹೇಳಿ ಮನಿ ಒಳಗೆ ನೈವೇದ್ಯ ಅದನ್ನೆಲ್ಲಾನು ಮಾಡಿರ್ತಾರ. ನಾ ಹಾಕ್ತೇನೆ, ವಿಡಿಯೋ ಹಾಕಿರ್ತೇನೆ, ಇದನ್ನೆಲ್ಲ ವಿಡಿಯೋ ಹಾಕ್ತೇನೆ ನೋಡ್ರಿ ಹೆಂಗಾಗಿತ್ತು ಅಂತಂದು. ಇವನ್ನೆಲ್ಲಾನು ಕಾಣಿಸ್ತದಲ್ಲ.
ಇದನ್ನೆಲ್ಲ ನೋಡ್ರಿ ಪೂಜೆ ಮಾಡಿತ್ತು ಇವತ್ತು ಬೆಳಿಗ್ಗೆ ಎಲ್ಲಾನು. ಮಕ್ಕಳ ಹಬ್ಬ ಅಂದ್ರೆ ಸಿರಿಯಾಳ ಷಷ್ಠಿ ಪೂಜೆ ಮಾಡಿತ್ತು ನೋಡ್ರಿ. ಅಲ್ಲೆಲ್ಲಾನು ಗೆಜ್ಜೆ ವಸ್ತ್ರ, ಹೂವು ಅದನ್ನೆಲ್ಲಾನು ಏರಿಸಿ ಹಣ್ಣು ನೈವೇದ್ಯ ಮಾಡಿ ಹಾಲು ಸಕ್ಕರೆ ನೈವೇದ್ಯ ಮಾಡಿರ್ತೀವಿ ಅದನ್ನೆಲ್ಲಾನು. ಆಮೇಲೆ ಇಲ್ಲಿ ಬುಧ ಬೃಹಸ್ಪತಿ ಅಂತಂದ್ರೆ ಗುರುಗಳು ಪೂಜೆ ಮಾಡಿರ್ತೀವಿ ಇವ್ರಿಗೆ. ಇವ್ರು ನಮ್ಗೆ ಅನ್ನ ಆಮೇಲೆ ನಮ್ಮ ಧನ ಧಾನ್ಯ ಸಮೃದ್ಧಿಯನ್ನು ನಮ್ಗೆ ಕೊಡ್ತಾರೆ ಅಂತಂದು ಅದನ್ನೆಲ್ಲ ಮಾಡಿರ್ತೀನಿ. ಅಡುಗೆ ನೈವೇದ್ಯ ಮಾಡಿದ್ವಿ ನೋಡ್ರಿ. ಕರ್ಚಿಕಾಯಿ ಅಂದ್ರೆ ಕೊಬ್ಬರಿ ಕರ್ಚಿಕಾಯಿ, ಅನ್ನ, ಸಾರು, ಹುಳಿ ಮಾಡಿದ್ದೆ. ಆಮೇಲೆ ಮಿರ್ಚಿ, ಶ ಪಾಯಸ ಮಾಡಿತ್ತು, ಬುತ್ತಿ, ಮೊಸರು ಬುತ್ತಿನ ಮೊದ್ಲಿಗೆ ಮೇನ್ ಇರೋದಂದ್ರೆ ನೈವೇದ್ಯಕ್ಕೆ ನೋಡ್ರಿ. ಅದನ್ನ ನಾ ಮಾಡಿರ್ತೇನೆ ನೋಡ್ರಿ, ಮೊಸರು ಬುತ್ತಿನ ಮಾಡಿರ್ತೇನೆ. ಅಂದ್ರೆ ಬುತ್ತಿ ಕಲಿಸಿ ನೈವೇದ್ಯ ಮಾಡಿತ್ತು. ಸೊ ಸ್ವಲ್ಪ ಎಲ್ಲ ನೈವೇದ್ಯ ಮಾಡಿದ್ದೆ ರೀ ಬೆಳಿಗ್ಗೆನೇ. ನೋಡ್ರಿ ಹೆಂಗಾಗಿತ್ತು ಅಂತಂದು ವಿಡಿಯೋ ನೋಡಿ ಹೇಳ್ರಿ. ಅಡುಗೆ ನೈವೇದ್ಯನೂ ಇಷ್ಟ. ನಮ್ಮ ಮನೆಯೊಳಗೆ ಇರೋದ ನಾವು ಮೂರು ಜನ ಅಲ್ಲ, ಮೂರು ಜನಕ್ಕೆ ಅಡುಗೆ ಬೇಕಂತಂದು ಮಾಡಿದ್ದೆ. ಇದೇ ನಮ್ಗೆ ರಾತ್ರಿ ತನಕ ಆಗ್ತದೆ ರೀ. ಇಷ್ಟೇ ನಾನು ಲಾಗ್ ಮುಗಿಸ್ತೀನಿ. Thank you friends.